Hi, good morning everyone. ನಾನೀಗ ಉಜಿರೆ Dharmasthala ರಸ್ತೆಯಲ್ಲಿರುವ ತಂಗೈ ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ನಾನೀಗ ವೆಹಿಕಲ್ ಸಿಗಲಿಲ್ಲ ನನಗೆ, ಹಾಗೆ ನಡ್ಕೊಂಡು ಹೊರಟಿದ್ದೇನೆ. ಈಗ 1 ಗಂಟೆಗೆ ಪೂಜೆ ದೇವಸ್ಥಾನದಲ್ಲಿ, ಅಲ್ಲೀಗ ಜಾತ್ರೆ ನಡೀತಾ ಉಂಟು. ಹಾಗೆ ನೋಡುವ ಎಷ್ಟು ದೂರ ಉಂಟು ದೇವಸ್ಥಾನಕ್ಕೆ ಹೋಗಿ ದೇವರನ್ನು ನೋಡ್ಕೊಂಡು ಬರುವ. ನೀವೇನಾದರೂ ಉಜಿರೆಯಿಂದ ಬರುವವರಿದ್ದರೆ ಉಜಿರೆಯಿಂದ ಗಾಡಿ ಮಾಡ್ಕೊಂಡು ಬನ್ನಿ, ಅಥವಾ Dharmasthala ದಿಂದ ಬರೋದಿದ್ರೆ Dharmasthala ದಿಂದ ನೀವು ಗಾಡಿ ಏನಾದರೂ ಮಾಡ್ಕೊಂಡು ಬರಬೇಕಾಗುತ್ತೆ. ನಿಮ್ಮ ಸ್ವಂತ ವೆಹಿಕಲ್ ಇದ್ದರೆ ಏನು ತೊಂದರೆ ಇಲ್ಲ, ಸ್ವಂತ ವೆಹಿಕಲಲ್ಲಿ ಬರ್ಬೋದು. ನಾನೊಂದು ಮೈನ್ ರೋಡಿಂದ ಒಂದು 25 ನಿಮಿಷ ನಡೆದೆ, ಅಂದರೆ ನಾನು ಸ್ಲೋ ಆಗೇ ಬಂದೆ. ನೋಡಿ ಈಗ ಮೈಕ ಕೇಳ್ತಾ ಉಂಟು, ದೇವಸ್ಥಾನದ ಹತ್ರ ಬಂದೆ ಅಂತ ಅನಿಸುತ್ತೆ. ತುಂಬಾ ಖುಷಿ ಆಗ್ತಾ ಇದೆ ನನಗೆ ಇವಾಗ.
ಈ ದೇವಾಲಯಕ್ಕೆ ಇದು ನನ್ನ ಮೊದಲನೇ ಭೇಟಿಯಾಗಿತ್ತು. ನೋಡ್ಬೋದು ನೀವಿಲ್ಲಿ, ಇದು ಓಪನ್ ಪ್ಲೇಸಲ್ಲೇ ಇರುವುದು ದೇವಾಲಯ. ದೇವಾಲಯಕ್ಕೆ ಗರ್ಭಗುಡಿ ಇಲ್ಲ. ಇಲ್ಲಿ ದೇವಿಯನ್ನ ಪಂಚದುರ್ಗಾ ಪರಮೇಶ್ವರಿ, ವನದುರ್ಗಾ ಪರಮೇಶ್ವರಿ ಅಂತ ಕೂಡ ಕರೀತಾರೆ. ಈ ದೇವಾಲಯದಲ್ಲಿ ನಾವೇನಾದರೂ ಸೇವೆಯನ್ನು ಕೊಡಬೇಕು ಅಂತ ಹೇಳಿದರೆ ಮೊದಲೇ ಅಲ್ಲಿನ ಪುರೋಹಿತರನ್ನು ನಾವು ಕಾಂಟ್ಯಾಕ್ಟ್ ಮಾಡಿದರೆ ಯಾವ ಸೇವೆ ಅಂತ ಹೇಳಿದರೆ ಅವರು ಆ ಸೇವೆಗೆ ರೆಡಿ ಮಾಡಿ ಇಡ್ತಾರೆ. ಇದು ಇಲ್ಲಿ ಹರಕೆಯಾಗಿ ಒಪ್ಪಿಸುವಂತಹ ವಸ್ತುಗಳು ಜಾತ್ರೆಯ ಸಂದರ್ಭದಲ್ಲಿ ಇಲ್ಲಿ ಇಟ್ಟಿರ್ತಾರೆ.
ನೋಡಿದ್ರಲ್ಲ ತಂಗೈ ದುರ್ಗಾ ಪರಮೇಶ್ವರ ದೇವಸ್ಥಾನ. ಇಲ್ಲಿ ಯಾವುದೇ ದೇವರಿಗೆ ಗುಡಿ ಇಲ್ಲ, ಈ ರೀತಿಯಾಗಿ ಓಪನ್ ಅಲ್ಲೇ ಇರುವಂಥದ್ದು. ದೇವ್ರ ದರ್ಶನ ಎಲ್ಲ ಆಯಿತು. ನಾನು ಇನ್ನು ಹೊರಟದ್ದು. ನೋಡ್ಬೇಕೀಗ ಹೋಗುವಾಗ ವೆಹಿಕಲ್ ಸಿಗ್ತದ ಅಂತ, ಇಲ್ಲಾಂದ್ರೆ ನಡ್ಕೊಂಡೇ ಹೋಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೂ ಸಾಧ್ಯ ಆದರೆ ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿ. Thank you, keep supporting.